ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ನಂತರ ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕರ ಪಾಕಿಸ್ತಾನದ ಆಟೋಟೋಪ ನಿಂತಿತ್ತು. ಅದರಲ್ಲಿ ಪಾಕಿಸ್ತಾನ ಹತಪ್ರದವಾದಂಥ ದೇಶ, ಹೊಟ್ಟೆಗೆ ಹಿಟ್ಟಿಲ್ಲದ್ರೂ ಜುಟ್ಟಕ್ಕೆ ಮಲ್ಲಿಗೆ ಹೇಳೋ ರೀತಿ ಪಾಕಿಸ್ತಾನಕ್ಕೆ ಭಾಗ್ಯ ಭಾರತವನ್ನು ಅಥವಾ ಭಾರತ ದೇಶವನ್ನು ಬಿಟ್ಟರೆ ಅದಕ್ಕೆ ಬೇರೆ ಗತಿನೇ ಇಲ್ಲ. ಇವತ್ತು ದೇಶದ ನೂರ ನಲವತ್ನಾಲ್ಕು ಕೋಟಿ ಭಾರತೀಯರು, ಅದರಲ್ಲೂ ಸುಮಾರು ನೂರ ಇಪ್ಪತ್ತು ಕೋಟಿ ಹಿಂದೂಗಳಿಗೆ ರಕ್ತ ಕುದಿತಾ ಇದೆ. ಇದಕ್ಕೆ ತಕ್ಕದಾದಂಥ ಶಾಸ್ತಿ ಮಾಡಲೇಬೇಕು ಪಾಕಿಸ್ತಾನಕ್ಕೆ. ಸಹಸ್ರಾರು ಸಂಖ್ಯೆಯಲ್ಲಿ ಲಕ್ಷ ಲಕ್ಷ ಜನ ಇವತ್ತು ಹಿಂದೂಗಳು ಇದಕ್ಕೆ ಪ್ರತೀಕಾರವನ್ನು ತೀರಿಸ್ಕೊಳ್ಳಿಕ್ಕೆ ತಯಾರಾಗಿದ್ದಾರೆ. ಬಂದು ಇಲ್ಲಿ ಅನ್ನ ತಿಂದು ನೀರು ಕುಡಿದು ಇಲ್ಲಿ ಭಯೋತ್ಪಾದನೆ ಮಾಡ್ತಾರೆ. ಇಲ್ಲಿ ಸ್ಥಾನೀಯ ಸಹಕಾರದಿಂದಾಗಿ ಇಲ್ಲಿ ಸ್ಥಾನೀಯರನ್ನ ಪ್ರಚೋದನೆಗೊಳಿಸ್ತಾರೆ. ದೊಡ್ಡ ಪ್ರಮಾಣದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಮೂಲಕ ಯುವಕರನ್ನ, ಸಂಘ ಸಂಘದ ಶಾಖೆ ಮೂಲಕ ಯುವಕರನ್ನು ಜಾಗೃತಿ ಮಾಡುವಂಥ ಕೆಲಸ ಮಾಡ್ತಾ ಇದೆ.
ದೇಶದಲ್ಲಿ ಸಂಸ್ಕಾರ, ಆಚಾರ ವಿಚಾರಧಾರೆಗಳು ನೆಲಗಪ್ಪಿ ಹೋಗ್ತಾ ಇರುವಂತಹ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಹಿಂದುವಿನ ಮನೆಯಲ್ಲಿ ವಿಚಾರಧಾರೆಗಳು ಅಥವಾ ರಾಷ್ಟ್ರೀಯವಾದಿ ಚಿಂತನೆಗಳನ್ನ ಮನೆ ಮನದಲ್ಲೂ ಕೂಡ ಮುಟ್ಟುವಂತಹ ಕೆಲಸವನ್ನ ಮಾಡುತ್ತಾ ಪ್ರತಿನಿತ್ಯ ಶ್ರಮಿಸ್ತಿರುವಂತಹ ಓರ್ವ ಹಿರಿಯ ರಾಷ್ಟ್ರಭಕ್ತ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಮಹಾಬಲೇಶ್ವರ ಹೆಗ್ಡೆ, ವಿಶ್ವ ಹಿಂದೂ ಪರಿಷತ್ ಕರ್ನಾಟಕ ರಾಜ್ಯ ಎರಡು ಪ್ರಾಂತ್ಯದ ಸತ್ಸಂಗ ಪ್ರಮುಖ ಅವರು. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
ಎಲ್ರಿಗೂ ಗೊತ್ತಿರುವಂತಹ ವಿಚಾರ, ಮೊನ್ನೆ ತಾನೇ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಒಂದು ಭಯೋತ್ಪಾದಕರ ದಾಳಿ ಆಯಿತು. ಅದರಲ್ಲಿ ಅನೇಕ ಭಾರತೀಯರು ಅಸುನೀಗಿದ್ರು. ಈ ಒಂದು ಘಟನೆಯ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಒಂದು ಸನ್ನಿವೇಶದಲ್ಲಿ ಪಾಕಿಸ್ತಾನ ಹತಪ್ರದವಾದಂಥ ದೇಶ, ಹೊಟ್ಟೆಗೆ ಹಿಟ್ಟಿಲ್ಲದ್ರೂ ಜುಟ್ಟಕ್ಕೆ ಮಲ್ಲಿಗೆ ಹೇಳೋ ರೀತಿ ಪಾಕಿಸ್ತಾನಕ್ಕೆ ಭಾಗ್ಯ ಭಾರತವನ್ನು ಅಥವಾ ಭಾರತ ದೇಶವನ್ನು ಬಿಟ್ಟರೆ ಅದಕ್ಕೆ ಬೇರೆ ಗತಿನೇ ಇಲ್ಲ. ಹಾಗಾಗಿ ಕಾಶ್ಮೀರದಾದ್ಯಂತ, ಕಾಶ್ಮೀರ ಇರ್ಬೋದು, ಜಮ್ಮು ಇರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಈಗ ಶಾಂತಿ ನೆಲೆಸಿದ್ರ ಪರಿಣಾಮ ಅಲ್ಲಿ ಶಾಂತಿ ಇಲ್ಲ. ಅಲ್ಲಿ ಪಾಕಿಸ್ತಾನ ಜನತೆ ಪಾಕ ಪಾಕಿಸ್ತಾನ ಪರವಾಗಿದ್ದಾರೆ ಹೇಳೋ ದೃಷ್ಟಿಯಿಂದ ಇಡೀ ಜಗತ್ತಿಗೆ ಬಿಂಬಿಸ್ಲಿಕ್ಕಾಗಿ ಆಗಾಗ ತಮ್ಮ ಕುಚೋದ್ಯಮ ನಡೆಸ ನಡೆಸ್ತಾ ಇರುತ್ತೆ. ಗಡಿಯಲ್ಲಿ ಆಗಾಗ ಗುಂಡಿನ ದಾಳಿ ನಡೆಸುತ್ತೆ, ಭಯೋತ್ಪಾದಕನ ಚೂ ಬಿಡುತ್ತೆ. ಇದೆಲ್ಲದಕ್ಕೂ ಭಾರತ ತಕ್ಕದಂಥ ಉತ್ತರ ಕೊಟ್ಟು ಅಲ್ಲಿ ಕಳೆದ ಕೆಲವು ವರ್ಷಗಳಿಂದ ಅಲ್ಲಿ ಶಾಂತತೆ ನೆಲೆಸಿದೆ. ಇದು ಪಾಕಿಸ್ತಾನಕ್ಕೆ ಸಹಿಸ್ಕೊಳ್ಳಿಕ್ಕಾಗ್ತಾ ಇಲ್ಲ. ಹಾಗಾಗಿ ಪಾಕಿಸ್ತಾನ ಪ್ರೇರಿತ ಎರಡು ಮೂರು ಜನ ಭಯೋತ್ಪಾದಕರು ಮತ್ತು ಸ್ಥಾನೀಯ ಭಯೋತ್ಪಾದಕರನ್ನು ಗುರುತಿಸಿ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೇಳು ಜನ ಹಿಂದೂಗಳನ್ನು ಹುಡುಕಿ, ಅದು ಮತ್ತು ಹಿಂದೂಗಳ ಕೇಳಿ ಅವರ ಗಂಡ ಮತ್ತು ಹೆಂಡತಿ ಮತ್ತು ಮಕ್ಕಳ ಅವ್ರ ಎದುರಿಗೆ ಅವರ ತಲೆಗೆ ಗುಂಡಿಟ್ಟು ಕೊಂದಿದ್ದಾರೆ ಅವರು. ಅಂದರೆ ಬಟ್ಟೆಯನ್ನು ಬಿಚ್ಚಿದ್ದಾರೆ ಮತ್ತು ಅವರಿಗೆ ಕುರಾನನ್ನು ಪಠನೆ ಮಾಡಲಿಕ್ಕೆ ಹೇಳಿದ್ರು. ಯಾವುದು ಗೊತ್ತಿಲ್ಲದ ತಿಳಿದಾಗಿದ್ದಾಗ ಅವರಿಗೆ ತಲೆಗೆ ಗುಂಡಿಟ್ಟು ಕೊಂದರು ಅವರು. ಇದು ಅಕ್ಷಮ್ಯ ಅಪರಾಧದು. ಇವತ್ತು ದೇಶದ ನೂರ ನಲವತ್ನಾಲ್ಕು ಕೋಟಿ ಭಾರತೀಯರು, ಅದರಲ್ಲೂ ಸುಮಾರು ನೂರ ಇಪ್ಪತ್ತು ಕೋಟಿ ಹಿಂದೂಗಳಿಗೆ ರಕ್ತ ಕುದಿತಾ ಇದೆ. ಇದಕ್ಕೆ ತಕ್ಕದಾದಂಥ ಶಾಸ್ತಿ ಮಾಡಲೇಬೇಕು ಪಾಕಿಸ್ತಾನಕ್ಕೆ. ಪಾಕಿಸ್ತಾನಕ್ಕೆ ಇನ್ನು ಮುಂದೆ ಯಾವುದೇ ರೀತಿಯಲ್ಲಿ ಭಾರತದ ಬಗ್ಗೆ ಚಕಾರ ಎತ್ತಬಾರ್ದು, ಭಯೋತ್ಪಾದನೆಗೆ ಚೂ ಬಿಡಬಾರ್ದು ಅಂಥ ರೀತಿಯಲ್ಲಿ ಏಟು ಕೊಡಲಿಕ್ಕಾಗಿ ಇವತ್ತು ಭಾರತದ ಪ್ರತಿಯೊಬ್ಬ ಹಿಂದೂ ಅದಕ್ಕೆ ಚ ತಯಾರಾಗಿದ್ದಾರೆ. ಇಡೀ ದೇಶದಾದ್ಯಂತ ಪ್ರತಿಯೊಂದು ನಗರಗಳಲ್ಲಿ, ಪ್ರತಿಯೊಂದು ಜಿಲ್ಲೆಗಳಲ್ಲಿ, ಪ್ರತಿಯೊಂದು ಪ್ರಾಂತ್ಯಗಳಲ್ಲೂ ಕೂಡ ಭಾಳ ದೊಡ್ಡದಾದಂಥ ಪ್ರತಿಭಟನೆ ಇದಕ್ಕೆ ಸಾಕ್ಷಿ. ಸಹಸ್ರಾರು ಸಂಖ್ಯೆಯಲ್ಲಿ ಲಕ್ಷ ಲಕ್ಷ ಜನ ಇವತ್ತು ಹಿಂದೂಗಳು ಇದಕ್ಕೆ ಪ್ರತೀಕಾರವನ್ನು ತೀರಿಸ್ಕೊಳ್ಳಿಕ್ಕೆ ತಯಾರಾಗಿದ್ದಾರೆ. ಹಾಗಾಗಿ ಸಂಘ ಮತ್ತು ಸಂಘ ಪರಿವಾರ ಭಾಳ ದೊಡ್ಡ ಪ್ರಮಾಣದಲ್ಲಿ ಜನಜಾಗರಣೆ ಮಾಡಿ ಇದಕ್ಕೆ ಇದಕ್ಕೊಂದು ಪ್ರತೀಕಾರ ತೀರಿಸ್ಕೊಳ್ಳಿಕ್ಕೆ ನಾವು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಿದ್ವಿ. ಕೇಂದ್ರ ಸರ್ಕಾರ ಕೂಡ ಇದಕ್ಕೆ ಸರಿಯಾದಂಥ ತಯಾರು ಮಾಡಿಕೊಂಡು ಈಗ ಅದಕ್ಕೆ ಸರಿಯಾದಂಥ ಒಂದು ಪತ್ ಪ್ರತೀಕಾರ ತೀರಿಸ್ಕೊಳ್ಳಿಕ್ಕೆ ತಯಾರಾಗಿದೆ. ಹಾಗಾಗಿ ಇದು ಒಂದು ಒಳ್ಳೆಯ ಸಂಗತಿ. ಇನ್ನು ಮುಂದೆ ಯಾವುದೇ ರೀತಿಯಲ್ಲಿ ಕಾಶ್ಮೀರದ ಬಗ್ಗೆ ಪಾಕಿಸ್ತಾನ ತಲೆ ಎತ್ತದಂತೆ, ಅದ್ರ ಬಗ್ಗೆ ತಾನು ಯಾವುದೇ ಭಯೋತ್ಪಾದನೆ ಇರಲಿ, ಪಾಕಿಸ್ತಾನ ಬಗ್ಗೆ ಮಾತಾಡ್ ಬಾ ಕಾಶ್ಮೀರದ ಬಗ್ಗೆ ಮಾತಾಡಲಿಕ್ಕೂ ಅದಕ್ಕೆ ಭಯ ಇರೋ ಆಗೋ ರೀತಿಯಲ್ಲಿ ಅದಕ್ಕೆ ತಕ್ಕಂಥ ಉತ್ತರ ಕೊಡಬೇಕು ಅಂಥೇಳಿ ಕೇಂದ್ರದ ಮೇಲೆ ನಾವು ಒತ್ತಡ ಹಾಕ್ತಿದ್ದೀವಿ. ಇದು ಕೋಟಿ ಕೋಟಿ ಹಿಂದೂಗಳ ಒಂದು ಆಸೆ.
ಓಕೆ, ಈಗ ಒತ್ತಡ ಹಾಕ್ತಿದ್ದೇವೆ ಅಂತ ಹೇಳಿದ್ರಿ. ಅದೇ ರೀತಿ ಕೇಂದ್ರ ಸರ್ಕಾರದಲ್ಲಿ ಮೊನ್ನೆ ಸಭೆ ಆಯಿತು. ಆ ಸಭೆಯಲ್ಲಿ ಅನೇಕ ರೀತಿಯಂತಹ ಒಂದು ಮೀಟಿಂಗ್ಗಳನ್ನು ಕೂಡ ನಡೆಸಲಾಯಿತು. ಇನ್ನು ಪಾಕ್ ನಾಗರಿಕರಿಗೆ ಭಾರತದಲ್ಲಿ ಇರ್ಲಿಕ್ಕೆ ಆಸ್ಪದ ಇಲ್ಲ, ಅವಕಾಶ ಇಲ್ಲ ಅನ್ನುವಂತಹ ಒಂದು ನಾಲ್ಕೈದು ಇದನ್ನ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಇದು ಮಾಡಿದ್ರು. ಸೊ ಅದರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಪಾಕಿಸ್ತಾನಿಗಳು ಆಗಾಗ ವೀಸಾ ತಗೊಂಡು ವೀಸಾ ಇಲ್ಲದ್ರೆ ನಮ್ಮ ದೇಶದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿದ್ದಾರೆ.
ಹ್ಮ್ ಹೌದು.
ಕೇವಲ ಪಾಕಿಗಳು ಅಷ್ಟೇ ಅಲ್ಲ, ಬಾಂಗ್ಲಾದೇಶದವರು ಇದ್ದಾರೆ.
ಹ್ಮ್
ಅಂದರೆ ನಮ್ಮ ಭಾರತ ಅಂತ ಹೇಳಿದ್ರೆ ಇದೊಂದು ಧರ್ಮಛತ್ರ. ಇದು ಯಾರು ಬೇಕಾದ್ರೂ ಬರ್ಬೋದು, ಎಷ್ಟು ದಿವಸ ಇರಬೇಕು, ಹೆಂಗೆ ಬೇಕಾದ್ರೂ ಇರ್ಬೋದು.
ಹ್ಮ್
ಅಲ್ಲಿ ಇಲ್ಲಿ ಬಂದು ಇಲ್ಲಿ ಅನ್ನ ತಿಂದು ನೀರು ಕುಡಿದು ಇಲ್ಲಿ ಭಯೋತ್ಪಾದನೆ ಮಾಡ್ತಾರೆ. ಇಲ್ಲಿ ಸ್ಥಾನೀಯ ಸಹಕಾರದಿಂದಾಗಿ ಇಲ್ಲಿ ಸ್ಥಾನೀಯರನ್ನ ಪ್ರಚೋದನೆಗೊಳಿಸ್ತಾರೆ. ಹಾಗಾಗಿ ಇದು ಭಾಳ ದೊಡ್ಡದಂತಂದು ನಮ್ಮ ದೇಶಕ್ಕೆ ನಾವು ಹೊರಗಿನ ಕಳ್ಳನನ್ನು ನಾವು ಎದುರಿಸ್ಬೋದು, ಮನೆ ಒಳಗಿನ ಕಳ್ಳನ್ನು ಎದುರಿಸೋದು ಭಾಳ ಕಷ್ಟ. ಹಾಗಾಗಿ ಪಾಕಿಸ್ತಾನಿಯರನ್ನ ಸಂಪೂರ್ಣವಾಗಿ ಈ ದೇಶದ ಹೊರಗೆ ದಬ್ಬಬೇಕು. ಅಷ್ಟೆಲ್ಲ ಪಾಕಿಸ್ತಾನ ಪರವಾಗಿ ಯಾರು ನಿಂತಿರ್ತಾರೆ ಸ್ಥಳೀಯರು ಅವ್ರನ್ನೂ ಕೂಡ ಗುರುತಿಸಿ ಅವ್ರಿಗೆ ತಕ್ಕಂಥ ಶಿಕ್ಷೆ ಕೊಡಬೇಕು ಅಥವಾ ಅವ್ರನ್ನ ಗಡಿಪಾರು ಮಾಡಬೇಕು ಅವ್ರನ್ನ.
ಹ್ಮ್
ಕೇವಲ ಪಾಕಿಸ್ತಾನ ಅಷ್ಟೇ ಅಲ್ಲ, ಬಾಂಗ್ಲಾದಿಂದ ಬಂದಂಥವ್ರು ಕೂಡ ಇವತ್ತು ಬಾಂಗ್ಲಾದೇಶದಲ್ಲಿ ಭಾಳ ದೊಡ್ಡ ಪ್ರಮಾಣದ ಹಿಂದೂಗಳ ಅಲ್ಲೂ ಕೂಡ ಮಾರಣ ಹೋಮ ಮಾಡಿದ್ರು ಅವರು. ಇಲ್ಲಿದ್ದುಕೊಂಡು ಅಲ್ಲಿಯ ಭಕ್ತಿ ಇವರಿಗೆ, ಇಲ್ಲಿಯ ಅನ್ನ ಬೇಕು, ಇಲ್ಲಿಯ ನೀರು ಬೇಕು, ಅಲ್ಲಿ ಭಕ್ತಿ. ಹಾಗ ಅಂಥವ್ರನ್ನ ಈ ದೇಶದಲ್ಲಿ ಇಡೋದು ಇವರಿಗೆ ಇದಕ್ಕೆ ಯಾವ ರೀತಿ ನಾವು ಪ್ರತೀಕಾರ ತಗೋಬೇಕೋ ಆ ರೀತಿ ತಗೊಂಡಾಗ ಮಾತ್ರ ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕು. ಹಾಗೆ ಇಲ್ಲಿದ್ದಂತಹ ಯಾರೋ ಒಂದು ಪಾಕಿಸ್ತಾನ ಪ್ರೇಮಿಗಳಿದ್ದಾರೆ, ದೇಶದ್ರೋಹಿಗಳು ಅವರು, ಅವರು ಕೂಡ ತಕ್ಕಂಥ ಶಾಸ್ತಿ ಆಗಬೇಕು. ಅವರು ಇಲ್ಲಿ ಇನ್ನು ಮುಂದೆ ಪಾಕಿಸ್ತಾನ ಆಯಿತು, ಬಾಂಗ್ಲಾದೇಶ ಬಗ್ಗೆ ಅವರು ತಮ್ಮ ಅಭಿಮಾನವನ್ನು ತೊರೆದು ನಾವು ಭಾರತೀಯರು, ನಾವು ಹಿಂದೂಗಳ ಸಂಗಡ ಒಂದಾಗಿದ್ದ ಮಾತ್ರ ಈ ದೇಶದಲ್ಲಿ ಶಾಂತಿ ಇರುತ್ತೆ, ನಾವು ಒಟ್ಟಾಗಿ ಬಾಳ್ತೀವಿ ಹೇಳುವಂಥ ಅಭಿಮಾನ ಮೂಡಬೇಕು. ಈಗಾಗಲೇ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಒಂದು ತಮ್ಮ ನಡೆ ಸ್ಪಷ್ಟಪಡಿಸಿದೆ ಮತ್ತು ಕ್ರಮವನ್ನು ತಗೊಂಡಿದೆ. ಇದಕ್ಕೆ ಯಶಸ್ಸಾಗ ಆಗತ್ತೆ ಅಂತ ಹೇಳಿ ನಮ್ಮ ಅನಿಸಿಕೆ.
ಓಕೆ, ಈಗ ತಾನೇ ಹೇಳಿದ್ರಿ ಸರ್, ಮೊನ್ನೆ ತಾನೇ ಆದಂತಹ ಜಮ್ಮು ಕಾಶ್ಮೀರದ ಒಂದು ಪಹಗ್ ಪಹಲ್ಗಾಮ್ನಲ್ಲಿ ನಡೆದಂತಹ ಘಟನೆಯಲ್ಲಿ ಪ್ರತಿಯೊಬ್ಬ ಹಿಂದುವಿನ ನೆತ್ತರು ಕೂಡ ಕುದಿತಾ ಇದೆ ಅಂತ. ಈ ಎಲ್ಲ ವಿಚಾರಗಳು ಆಗ್ತಾ ಇರುವಾಗ್ಲೂ, ಎಲ್ಲ ಬೆಳವಣಿಗೆಗಳು ನಡೆದ್ರೂ ಕೂಡ ನಮ್ಮ ಕರ್ನಾಟಕ ರಾಜ್ಯದ ಸಿಎಂ ಒಂದು ಹೇಳಿಕೆಯನ್ನ ನೀಡ್ತಾರೆ, ಪಾಕಿಸ್ತಾನದ ಮೇಲೆ ಯುದ್ಧ ಮಾಡೋದು ಅಷ್ಟೇನು ಅವಶ್ಯಕತೆ ಇಲ್ಲ ಅಂತ. ಸೊ ಈ ಒಂದು ವಿಚಾರದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಸಿದ್ದರಾಮಯ್ಯ ಹೇಳಿ ಕೇಳಿ ಮುಸಲ್ಮಾನರ ಪರವಾಗಿದ್ದಂಥವ್ರು, ಹೆಸರಿಗಷ್ಟೇ ಹಿಂದೂಗಳ ಓಟನ್ನು ತಗೊಂಡು ಅವರು ಇಲ್ಲಿ ಗೆದ್ದು ಬಂದಿದ್ದಾರೆ. ಅವರು ಅವರಿಗೆ ಪಾಕಿಗಳ ಮೇಲೆ ಮತ್ತು ಇಲ್ಲಿಯ ಮುಸ್ಲಿಮ್ಸ್ ಮೇಲೆ ಪ್ರೇಮದಿಂದಾಗಿ ತಮ್ಮ ಕುರ್ಚಿಯನ್ನು ಗಟ್ಟಿ ಉಳಿಸ್ಕೊಳ್ಬೇಕು, ಅವರ ವೋಟ್ ಬ್ಯಾಂಕ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವರು ಹದ್ದು ಮೀರಿ ಮಾತಾಡ್ತಾ ಇದ್ದಾರೆ. ಅಂದರೆ ಇದರ ಅರ್ಥ ನಾವು ಹಿಂದೂಗಳು ತಿಳ್ಕೊಳ್ಬೇಕು, ಇನ್ನು ಮುಂದೆ ಇಂಥವರನ್ನು ನಾವು ಆರಿಸಿದ್ರೆ ದೇಶಕ್ಕೆ ಅಥವಾ ನಮ್ಮ ರಾಜ್ಯಕ್ಕೆ ಎಂಥ ಗಂಡಾಂತರ ಇದೆ.
ಹ್ಮ್
ಇವರು ಆರಿಸಿ ಬಂದ ನಂತರ ಯಾರ ಪರವಾಗಿ ನಿಲ್ತಾರೆ?
ಹ್ಮ್
ಆಸೆ ಆಮಿಷ ತೋರಿಸಿ, ಬೇರೆ ಬೇರೆ ಆಸೆ ಆಮಿಷ ತೋರಿಸಿ ತಾವು ಗೆದ್ದು ಬರೋದು. ಇಲ್ಲಿ ಹಿಂದೂಗಳ ವಿರುದ್ಧನೇ ನಿಲ್ತಾರೆ ಇವರು.
ಹ್ಮ್
ಇಲ್ಲಿ ನಾವು ಅನೇಕ ಸಲ ನೋಡಿದ್ವಿ, ಹಿಂದೂಗಳ ಮಾರಣ ಹೋದ ಮ್ಯಾಗ ಇವರಿಗೆ ಏನು ಅನಿಸೋದೇ ಇಲ್ಲ. ಆದ್ರೆ ಒಬ್ಬ ಮುಸ್ಲಿಂ ಯಾರಿಗಾರ ಒಬ್ಬರಿಗೆ ಒಂದು ಇದಾಯ್ತು ಅಂತ ಹೇಳಿದ್ರೆ ಅಲ್ಪಸಂಖ್ಯಾತರ ಮೇಲೆ ದಾಳಿ ಅಂತ ಹೇಳ್ತಾರೆ, ಅವ್ರ ಪರವಾಗಿ ನಿಂತ್ಕೊಳ್ತಾರೆ, ಅವರಿಗೆ ಸಂಪೂರ್ಣವಾದಂಥ ಒಂದು ಸ್ವಾತಂತ್ರ್ಯ ಕೊಡ್ತಾರೆ. ಈ ರೀತಿ ಆಟ ಭಾಳ ದಿವಸ ನಡೆದಿಲ್ಲ. ಸಿದ್ದರಾಮಯ್ಯನವ್ರು ತಿಳ್ಕೊಂಡಿರ್ಬೋದು ಮುಸಲ್ಮಾನರ ಓಟ್ನಿಂದ ತಾನು ಗೆದ್ದು ಬಂದಿ ಅಂತೇಳಿ, ಆದರೆ ಇದಕ್ಕೆ ತಕ್ಕಂಥ ಉತ್ತರವನ್ನು ಕೊಡಲಿಕ್ಕೆ ಇನ್ನು ಹಿಂದೂ ಸಮಾಜ ತಯಾರಾಗಿದೆ. ಇವರು ಉತ್ತರವನ್ನು ಕೊಟ್ಟೇ ಕೊಡುತ್ತೆ. ಹಾಗಾಗಿ ಪಾಕಿಸ್ತಾನ ಪರವಾಗಿ ಅವರು ಮಾತಾಡಿದ್ರೆ ಮಾತ್ರ ಅವರಿಗೆ ಈಗ ಮುಸಲ್ಮಾನರ ಓಟ್ ಬರುತ್ತೆ, ಇಲ್ಲ ಅಂತ ಹೇಳಿದ್ರೆ ಮುಸಲ್ಮಾನರ ಓಟ್ ಬರೋದಿಲ್ಲ. ಆ ದೃಷ್ಟಿಯಿಂದ ಅವ್ರು ಹಂಗೆ ಹೇಳಿರ್ತಾರೆ. ಇದಕ್ಕೆ ಅವರಿಗೆ ಮುಂಬರುವಂಥ ದಿನಗಳಲ್ಲಿ ಹಿಂದೂಗಳು ಸರಿಯಾದ ಪಾಠನ ಕಲಿಸೇ ಕಲಿಸ್ತಾರೆ.
ಓಕೆ, ಇತ್ತೀಚಿನ ದಿನಗಳಲ್ಲಿ ನೋಡೋದಾದ್ರೆ ಸರ್, ಅನೇಕ ಯುವ ಜನತೆ ದಾರಿ ತಪ್ತಾ ಇದೆ. ಅದು ಯಾವುದೇ ಒಂದು ವಿಚಾರದಲ್ಲಿ ಆಗಿರಬಹುದು, ಬೇರೆ ಬೇರೆ ರೀತಿಯ ಒಂದು ದಂಧೆಗಳಿಗೆ ಸಿಲುಕಿಕೊಳ್ತಾ ಇದ್ದಾರೆ, ಅಲ್ಲದೆ ಡ್ರಗ್ಸ್ ಮಾಫಿಯಾ ಇಂತಹ ಒಂದು ವ್ಯಸನಗಳಿಗೆ ಬಲಿಯಾಗ್ತಾ ಇದ್ದಾರೆ. ಅಂತಹ ರೀತಿಯಲ್ಲಿ ಆ ಒಂದು ಕಾಲಮಾನದಲ್ಲಿ ಈಗ ನಾವಿದ್ದೇವೆ. ಸೊ ಆ ಒಂದು ಸಂದರ್ಭದಲ್ಲಿ ಅಂತಹ ಯುವ ಜನತೆಯನ್ನ ನಾವು ಯಾವ ರೀತಿ ಅವರನ್ನ ಒಂದು ಬದಲಾವಣೆ ಮಾಡಬಹುದು ಅಂತ, ಈ ಒಂದು ರಾಷ್ಟ್ರೀಯವಾದಿ ಚಿಂತನೆಗಳನ್ನ ಬಿತ್ತರಿಸಬೇಕಾದ್ರೆ ನಮ್ಮದೊಂದು ಪಾತ್ರ ಯಾವ ತರ ಇರಬೇಕು ಅಂತ.
ಸಂಘ ಮತ್ತು ವಿಶ್ವ ಹಿಂದೂ ಪರಿಷತ್ತು ಈ ಒಂದು ನಿಟ್ಟಿನಲ್ಲಿ ಭಾಳ ದೊಡ್ಡ ಪ್ರಮಾಣದ ಹೆಜ್ಜೆ ನೆಟ್ಟಿದೆ. ಸಂಘದ ಶಾಖೆ ಪ್ರತಿಯೊಬ್ಬರ ತರುಣರನ್ನು ಸೇರಿಸುವಂಥದ್ದು, ಬಾಲಕನ ಸೇರಿಸುವಂಥದ್ದು, ವಿಶ್ವ ಹಿಂದೂ ಪರಿಷತ್ನಲ್ಲಿ ಸತ್ಸಂಗಗಳನ್ನು ಜೋಡಿಸುವಂಥದ್ದು ಈ ರೀತಿ ನಡೀತಾ ಇದೆ. ಆದರೂ ಈ ದೇಶದಲ್ಲಿ ತರುಣರನ್ನ, ಯುವಕರನ್ನ ದಾರಿ ತಪ್ಪಿಸಿದ್ರೆ ಈ ದೇಶವನ್ನು ನಾವು ಹೇಗೆ ಬೇಕಾದರೂ ನಾವು ತಗೋಬೋದು ಹೇಳುವಂಥದ್ದು ಇದು ಅಂತಾರಾಷ್ಟ್ರೀಯ ಒಂದು ದೊಡ್ಡದಂಥ ತಂತ್ರ ಇದೆ ಇದ್ರ ಹಿಂದೆ. ಅಂದ್ರೆ ಈ ದೇಶದ ಮುಂಬರುವ ನಾಗರಿಕರು ಯಾರು ಇರ್ತಾರೆ ಈಗಿನ ತರುಣರು, ಅವ್ರನ್ನ ದಾರಿ ತಪ್ಪಿಸ್ಬೇಕು, ಅವ್ರನ್ನ ಡ್ರಗ್ ಮಾಫಿಯಾ ಇರ್ಬೋದು, ಬೇರೆ ಬೇರೆ ಚಟಗಳಿಗೆ ಅಂಟಿಸಿ ಅವ್ರನ್ನ ನಿರ್ವೀರ್ಯರನ್ನ ಮಾಡಬೇಕು ಅಂತ ಒಂದು ಭಾಳ ದೊಡ್ಡದಂತ ಯೋಜನೆ ನಡೀತಾ ಇದೆ. ಅದೇ ರೀತಿ ಯುವತಿಯರನ್ನ ಲವ್ ಜಿಹಾದ್ ಇರ್ಬೋದು, ಮತಾಂತರ ಇರ್ಬೋದು, ಈ ರೀತಿ ಕೆಡುವಂಥದ್ದು. ಈ ದೇಶದ ಯುವಕರನ್ನ ಇವತ್ತನೇ ನಾವು ಹೇಳ್ತೀವಿ, ನಮ್ಮ ದೇಶದಲ್ಲಿ ಸುಮಾರು ಅರವತ್ತು ಕೋಟಿಗೂ ಜಾಸ್ತಿ ಜನ ಯುವಕರಿದ್ದಾರೆ. ಇವರನ್ನ ನಿರ್ವೀರ್ಯನ ಮಾಡಿದ್ರೆ ನಾಳೆ ತಮ್ಮ ಬೇಕಾದ ಆಟನ ಆಡ್ಬೋದು ಹೇಳುವಂಥದ್ದು ಒಂದು ಇಸ್ಲಾಮಿನ ಒಂದು ತಂತ್ರನೂ ಇದೆ, ಅಂತಾರಾಷ್ಟ್ರೀಯ ತಂತ್ರನೂ ಇದೆ. ಅದಕ್ಕೆ ಸಂಘ ಸರಿಯಾದಂಥ ಒಂದು ಅದಕ್ಕೆ ಪಾಠನ ಕಲಿಸೇ ಕಲಿಸೆ ಸಂಘದ ಮೂಲಕ ಈ ಸಲ ಏನು ಸಂಘಕ್ಕೆ ಒಂದು ನೂರು ವರ್ಷ ಆಗುತ್ತೆ. ವಿಶ್ವ ಹಿಂದೂ ಪರಿಷತ್ ಅರವತ್ತೊಂದನೇ ವರ್ಷದಲ್ಲಿ ಕಾಲಿಟ್ಟಿದೆ. ಈ ಸಮಯದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಮೂಲಕ ಯುವಕರನ್ನ, ಸಂಘ ಸಂಘದ ಶಾಖೆ ಮೂಲಕ ಯುವಕರನ್ನು ಜಾಗೃತಿ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಇದು ನಾವು ನೋಡಿದವಾಗ ಸ್ವಲ್ಪ ನಮಗೆ ಸ್ವಲ್ಪ ಯಶಸ್ಸು ಸಿಗಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಇದ್ರಲ್ಲಿ ನಾವು ಯಶಸ್ಸನ್ನು ಪಡೆದೇ ಪಡಿತೀವಿ. ಅವ್ರು ಯಾವುದೊಂದು ತಂತ್ರ ರೂಪಿಸ್ತಾರೆ ಅದು ಸಂಪೂರ್ಣವಾಗಿ ಅವರು ಆ ಒಂದು ಇದರಲ್ಲಿ ಅವರು ಫೇಲ್ ಆಗ್ತಾರೆ ಹೇಳುವಂಥ ನಮ್ಮ ಉದ್ದೇಶ ಇದೆ.
ಓಕೆ.
ನಾವು ಯುವಕರನ್ನ ಭಾಳ ದೊಡ್ಡ ಪ್ರಮಾಣದಲ್ಲಿ ಜಾಗೃತಿ ಮಾಡುವಂಥ ಕೆಲಸವನ್ನು ವಿಶ್ವ ಹಿಂದೂ ಪರಿಷತ್ ಮಾಡ್ತಾ ಇದೆ.
ಹ್ಮ್ ಈಗ ನೀವು ಮಾತಾಡುವಾಗಲೇ ಹೇಳಿದ್ರಿ, ಅನೇಕ ಹಿಂದೂ ಯುವತಿಯರು ಕೂಡ ಲವ್ ಜಿಹಾದ್ಗೆ ಬಲಿಯಾಗ್ತಾ ಇದ್ದಾರೆ ಅಂತ. ಅನೇಕ ಬೇರೆ ಬೇರೆ ರೀತಿಯ ಆಸೆ ಆಮಿಷಗಳಿಗೆ ಅವರು ತಮ್ಮನ್ನ ತಾವು ಸಮರ್ಪಿಸಿಕೊಳ್ತಾ ಇದ್ದಾರೆ, ಲವ್ ಜಿಹಾದ್ಗೆ ಬಲಿಯಾಗ್ತಾ ಇದ್ದಾರೆ. ಅದೆಷ್ಟೋ ಹಿಂದೂ ಹೆಣ್ಣು ಮಕ್ಕಳು ಜೀವನ ಈಗಾಗಲೇ ಹಾಳಾಗಿದೆ. ಸೊ ಆ ರೀತಿ ಈಗ ನಾವು ಎಷ್ಟೇ ಏನೇ ಚಿಂತನೆಗಳನ್ನ ಹೇಳಿದ್ರು ಕೂಡ, ಯಾವುದೇ ರೀತಿಯ ಬುದ್ಧಿಮಾತು ಹೇಳಿದ್ರು ಕೂಡ ಬೇರೆ ಬೇರೆ ರೀತಿಯ ಆಮಿಷಗಳಿಗೆ ಅವರು ಬಲಿಯಾಗಿ ಬಿಡ್ತಾರೆ. ಅಂತಹ ಹಿಂದೂ ಯುವತಿಗಳಿಗೆ ನೀವು ಓರ್ವ ಹಿರಿಯ ರಾಷ್ಟ್ರಭಕ್ತರಾಗಿ ಈ ಮುಖೇನವಾಗಿ ಏನು ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ಯುವತಿಯರು ಅಂತ ಹೇಳಿದ್ರೆ ಎಲ್ಲರಲ್ಲ, ಸಾಮಾನ್ಯವಾಗಿ ಗ್ರಾಮಾಂತರದಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಅವರು ಮಾನ ಇದಕ್ಕೆಲ್ಲ ಸ್ವಲ್ಪ ಹಂಚ್ಕೊಂಡಿರ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಯಾರು ವಿದ್ಯಾವಂತರು ಇರ್ತಾರೆ ಯುವತಿಯರು, ಅವರಿಗೆ ಬೇರೆ ಬೇರೆ ಆಸೆ ಆಮಿಷ ತೋರಿಸಿ ಕಾಲೇಜಿನಲ್ಲಿ ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ದೀವಿ ನಾವು ಫ್ರೆಂಡ್ಸ್ ಹೇಳುವಂಥ ರೀತಿಯಲ್ಲಿ ಅವ್ರನ್ನ ಬಿಂಬಿಸಿ, ಮತ್ತು ಇದು ಮುಸಲ್ಮಾನರ ಭಾಳ ದೊಡ್ಡದಂಥ ಒಂದು ತಂತ್ರ ಇದು.
ಹ್ಮ್ ಹ್ಮ್ ಹ್ಮ್
ತಮ್ಮ ಮುಸ್ಲಿಮ್ಸ್ ಯುವತಿಯರು ಹಿಂದೂ ಯುವತಿಯರ ಸಂಗಡ ಅವ್ರ ಸಂಗ ಸಂಬಂಧ ಮಾಡಿ, ಅವರ ಸ್ನೇಹ ಮಾಡಿ, ಆನಂತರ ತಮ್ಮ ಗೆಳೆಯರ ಪರಿಚಯ ಮಾಡಿಸಿ ಈ ಮೂಲಕ ಅವರನ್ನು ಭಾಳ ದೊಡ್ಡ ಪ್ರಮಾಣದ ಲವ್ ಜಿಹಾದ್ಗೆ ತೊಡಸುವಂಥ ಕೆಲಸ ಈಗಾಗಲೇ ನಡೀತಾ ಇದೆ.
ಹ್ಮ್ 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 ಹ್ಮ್
ಇದಕ್ಕೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಬಜರಂಗ ದಳ ತಕ್ಕಂಥ ಉತ್ತರ ಕೊಟ್ಟಿದೆ, ಇನ್ನೂ ಉತ್ತರವನ್ನು ಕೊಡ್ತಾ ಇದೆ.
ಹ್ಮ್
ಹಾಗಾಗಿ ನಮ್ಮ ಯುವತಿಯರು ಅವರಿಗೆ ಮೊದಲನೇದಾಗಿ ನಾವು ಸಂಸ್ಕಾರ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ರಾಷ್ಟ್ರ ಸೇವಕ ಸಮಿತಿಯ ಮೂಲಕ ಯುವತಿಯರಿಗೆ ಶಿಕ್ಷಣ ಕೊಡುವಂಥದ್ದು, ದುರ್ಗಾವಾಹಿನಿ ಮೂಲಕ, ವಿಶ್ವ ಹಿಂದೂ ಪರಿಷತ್ ಮೂಲಕ ಅವರಿಗೆ ಜಾಗೃತಿ ಮಾಡುವಂಥ ಭಾಳ ದೊಡ್ಡ ಕೆಲಸ ಮಾಡ್ತಾ ಇದೆ.
ಹ್ಮ್ ಹ್ಮ್
ಇದು ಲವ್ ಜಿಹಾದ್ ಬಗ್ಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಇಡೀ ದೇಶದಾದ್ಯಂತ ವಿಶ್ವ ಹಿಂದೂ ಪರಿಷತ್ತು ಕೆಲಸ ತೊಡಗಿದೆ.
ಹ್ಮ್
ಇದು ಚಿಟ್ಟೆ ಹೋಗಿ ಬೆಂಕಿಯಲ್ಲಿ ಹೇಗೆ ತನ್ನ ತನ್ನನ್ನು ತಾನು ಸುಟ್ಕೊಳ್ತೋ ಅದೇ ರೀತಿ ಯುವತಿಯರು ಇಸ್ಲಾಂಗೆ ಹೋಗಿ ತಮ್ಮನ್ನು ತಾವು ನಾಶ ಆಗಬಾರ್ದು. ಆದಷ್ಟು ವಿಶ್ವ ಹಿಂದೂ ಪರಿಷತ್ ಭಾಳ ದೊಡ್ಡ ಪ್ರಮಾಣದಲ್ಲಿ ಯುವತಿಯರನ್ನು ಜಾಗೃತಿ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಯುವತಿಗರು ಯುವತಿಯರಿಗೆ ಇವತ್ತಿಗೂ ನಾವು ಹೇಳ್ತಾ ಇದ್ವಿ, ನೀವು ನಿಮ್ಮ ಮನೆಯಲ್ಲಿ ಪ್ರ ಸರಿಯಾದಂಥ ಒಂದು ಸತ್ ಸಂಸ್ಕಾರವನ್ನು ಪಡ್ಕೊಳ್ಬೇಕು, ನಮ್ಮ ಧರ್ಮವನ್ನು ಬಿಡಬಾರ್ದು. ಸ್ವಧರ್ಮೇ ನಿಧನಂ ಶ್ರೇಯ ಅಂತೇಳಿ ಭಗವಾನ್ ಶ್ರೀಕೃಷ್ಣನೇ ಭಗವದ್ಗೀತೆಯಲ್ಲಿ ಹೇಳಿದಾಗೆ ನಮ್ಮ ಯಾವತ್ತು ನಮ್ಮ ಧರ್ಮ ನಮ್ಮ ಶ್ರೇಷ್ಠ ಅಂಥದ್ದು. ಅನ್ಯ ಮತ ಇದು ಯಾವತ್ತು ನಾವು ಈ ಕಾ ಕಾ ಇದು ಬೆಂಕಿ ಅಂತ ಹೇಳ್ತಿರಲ್ಲ, ಆ ಥರ ನಾವು ಬೆಂಕಿ ಹೋಗೋಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಳ್ಬಾರ್ದು. ನಮ್ಮ ಮನೆ, ನಮ್ಮ ಗೌರವ, ನಮ್ಮ ಸಂಸ್ಕೃತಿ ಇದನ್ನು ನಾವು ಎತ್ತಿಡಂಥ ಕೆಲಸ ಮಾಡಬೇಕು ಅಂತ ನಾನು ಯುವತಿಯರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಾನು
ಇತ್ತೀಚಿನ ದಿನಗಳಲ್ಲಿ ನೋಡೋದಾದ್ರೆ ಸರ್, ಅದರಲ್ಲೂ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ಬೇರೆ ಬೇರೆ ರೀತಿಯ ಪ್ರಕರಣಗಳು ಜಾಸ್ತಿ ಆಗ್ತಾನೆ ಇದೆ. ಅದರಲ್ಲಿ ಒಂದು ಮುಖ್ಯವಾಗಿ ನಾವು ಉಲ್ಲೇಖ ಮಾಡುವುದಾದ್ರೆ ಅಕ್ರಮ ಗೋಸಾಗಾಟ ಕೂಡ ಹೌದು. ಪ್ರತಿನಿತ್ಯ ನಾವು ವಾರ್ತೆಗಳಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಕೇಳ್ತಾ ಇರ್ತೇವೆ. ಪ್ರತಿ ಬಾರಿ ಅಕ್ರಮ ಗೋಸಾಗಾಟ ಅಥವಾ ಗೋಮಾಂಸ ವಧೆ ಆಗ್ತಾ ಇರುವಾಗ ಪ್ರತಿ ಬಾರಿಯೂ ಕೂಡ ಒಬ್ಬ ಹಿಂದೂ ಕಾರ್ಯಕರ್ತನೇ ಅದನ್ನ ತಡಿಬೇಕು ಅಂತ ಹೇಳಿದ್ರೆ ಇದರಲ್ಲಿ ಕಾನೂನಿನ ಪಾತ್ರ ಏನು ಅಂತ ಅಂದ್ರೆ, ಪ್ರತಿ ಸಲ ಅವ್ರೆ ಅವರೇ ಅವರೇ ಹುಡುಕ್ತಾರೆ ಅಥವಾ ಅವರನ್ನ ಇದು ಮಾಡ್ತಾರೆ, ಜಸ್ಟ್ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ಮತ್ತೆ ಬಿಡ್ತಾರೆ. ಸೊ ಇದೇ ರೀತಿ ಮುಂದುವರಿತಾ ಇದೆ. ಇದಕ್ಕೆ ನಿಮ್ಮ ಇದರಲ್ಲಿ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಗೋ ಸಾಗಾಟ ಇದು ಕೆಲವು ರಾಜ್ಯಗಳಲ್ಲೂ ಗೋಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿದೆ. ಬಿ ಜೆ ಪಿ ಸರ್ಕಾರ ಇದ್ದಾಗ ಗೋಹತ್ಯೆ ನಿಷೇಧವನ್ನು ಜಾರಿ ಮಾಡ್ತು. ಆದರೆ ಕೇಂದ್ರ ಈ ಸಿದ್ದರಾಮಯ್ಯನ ಸರ್ಕಾರ ಬಂದ ನಂತರ ಅದನ್ನು ವಾಪಸ್ ತಗೊಂಡ್ರು.
ಹ್ಮ್
ಯಾಕಂತ ಹೇಳಿದ್ರೆ ಈ ರೈತರ ಗೋವುಗಳನ್ನು ಮುಸಲ್ಮಾನರು ತಗೊಂಡೋಗಿ ಅದನ್ನು ಕಟಕರು ತಗೊಂಡೋಗಿ ಅವರು ಮಾಡುವಂಥದ್ದು. ಅದು ಮುಸಲ್ಮಾನರ ಓಟಿಗಾಗಿ ಈ ಸರ್ಕಾರ ಕೇವಲ ಮುಸಲ್ಮಾನರ ಓಟಿಗಾಗಿ ಇದನ್ನು ಗೋಹತ್ಯೆ ಹಿಂದೆ ತಗೊಂಡಿದೆ. ಮತ್ತು ಯಾವ ಬಜರಂಗ ದಳದ ಕಾರ್ಯಕರ್ತರು ಗೋವನ್ನು ಹತ್ಯೆ ಮಾಡ ತಗೊಂಡು ತಡಿತಾರೆ ಅಂಥವ್ರ ಮೇಲೆ ಕೇಸ್ ಹಾಕಿ ತಗೊಂಡವ್ರಿಗೆ ರಕ್ಷಣೆ ಕೊಡ್ತಾರೆ.
ಹೌದು.
ಇದು ಅಕ್ಷಮ್ಯ ಅಪರಾಧ ಇದು.
ಹ್ಮ್ ಹ್ಮ್
ಹಾಗೆ ಗೋ ಸಂರಕ್ಷಣೆ ಬಗ್ಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ವಿಶ್ವ ಹಿಂದೂ ಪರಿಷತ್ ಆಯಾಮನೇ ಇದೆ, ಗೋರಕ್ಷಾ ವಿಭಾಗ ಅಂತಿದೆ, ಗೋ ಸಂರಕ್ಷಣೆ ಅಂತಿದೆ. ಇದರ ಮೂಲಕ ನಾವು ವಿಶ್ವ ಹಿಂದೂ ಪರಿಷತ್ ಮೂಲಕ ನಾವು ಗೋ ಸಂರಕ್ಷಣೆ ಮಾಡ್ತಾ ಇದ್ದೀವಿ. ಇದು ಕಾನೂನು ಕೇವಲ ಗೋ ಸಂರಕ್ಷಣೆ ಅಷ್ಟೇ ಅಲ್ಲ, ಅದೊಂದು ನಿಯಮ ಇದೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಮಾಡೋಂಥ ಒಂದು ನಿಯಮ ಇದೆ. ಆ ನಿಯಮವನ್ನು ನಾವು ಮಾಡಿಕೊಂಡು ಗೊತ್ತು ತಿಳ್ಕೊಂಡು ಅದ್ರ ಮೂಲಕ ನಾವು ಅದಕ್ಕೆ ಹೋರಾಟ ಮಾಡೋದಕ್ಕೆ ಯಶಸ್ಸು ಸಿಕ್ಕೇ ಸಿಗತ್ತೆ.
ಹ್ಮ್
ಯಾವ ಸರ್ಕಾರ ಬರಲಿ, ಯಾವುದೇ ಪೊಲೀಸ್ ಬರಲಿ, ಆ ಒಂದು ನಿಯಮ ಏನಿದೆ ಅದನ್ನು ನಾವು ತಿಳ್ಕೊಂಡು ಅದ್ರ ಮೂಲಕ ನಾವು ಗೋವಿನ ಒಂದು ಸಂರಕ್ಷಣೆ ನಾವು ಮಾಡ್ತಾ ಇದ್ದೀವಿ. ಮತ್ತು ಇದಕ್ಕೆ ಯಾರು ವಿರೋಧ ಮಾಡ್ತಾರೋ ಅವರಿಗೂ ಕೂಡ ನಾವು ಸರಿಯಾದ ಉತ್ತರವನ್ನು ಕೊಟ್ಟೇ ಕೊಡ್ತೀವಿ. ಹಾಗೆ ಗೋ ಸಂರಕ್ಷಣೆ ಮಾಡುವಂಥದ್ದು ನಮ್ಮದು. ಎರಡನೇದಾಗಿ ನಾವು ಇವತ್ತು ರೈತರಲ್ಲೂ ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ನಾವು ಜಾಗೃತಿ ಮಾಡ್ತಾ ಇದ್ದೀವಿ. ಭಾರತೀಯ ಕಿಸಾನ್ ಸಂಘದ ಮೂಲಕ ಗೋವುಗಳನ್ನು ಸಂರಕ್ಷಣೆ ಮಾಡುವಂಥದ್ದು, ಗೋವುಗಳನ್ನು ಎಷ್ಟು ವಯಸ್ಸಾದರೂ ಅವುಗಳನ್ನು ಕಟಗರಿ ಕೊಡದೇ ಇರುವಂಥದ್ದು, ಮತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಸಂತೆಗಳಲ್ಲಿ ಮುಸಲ್ಮಾನರು ಬಂದು ಅದನ್ನು ಖರೀದಿ ಮಾಡ್ತಾರೆ, ತಾವು ಪಾಲನೆ ಮಾಡ್ತೀವಿ, ಸಾಕ್ತೀವಿ ಅಂತೇಳಿ.
ಹ್ಮ್
ಇದು ಶುದ್ಧ ಸುಳ್ಳು ಇದು. ಹಾಗಾಗಿ ರೈತರು ಕೂಡ ತಿಳ್ಕೊಳ್ಬೇಕು, ನಾ ಕೊಡ್ತಾ ಇರೋಂಥ ಯಾರಿಗೆ ಸಾಕ್ಲಿಕ್ಕೆ ಕೊಡ್ತಾ ಇದ್ದ, ನಿಜವಂತ ಹಿಂದೂನಿಗೆ ಕೊಡ್ತಾ ಇದ್ದೆ, ಮುಸಲ್ಮಾನ್ ಕೊಡ್ತಾ ಇದ್ದನೋ ಅದು ತಿಳ್ಕೊಂಡು ಗೋವಿನ ಒಂದು ಮಾರಾಟ ಮಾಡೋಂಥ ಇರ್ಬೋದು, ಗೋ ಸಂರಕ್ಷಣೆ ತಾವು ಮಾಡಬೇಕು ಅಂತೇಳಿ ನಾವು ಅವ್ರಲ್ಲಿ ವಿನಂತಿನೇ ಮಾಡ್ಕೊಳ್ತಾ ಇದ್ವಿ.
ಹ್ಮ್ ದೇಶದಲ್ಲಿ ಈಗ ಅನೇಕ ರೀತಿಯ ಅಕ್ರಮ ಚಟುವಟಿಕೆಗಳಾಗಿರಬಹುದು ಅಥವಾ ಬೇರೆ ಬೇರೆ ರೀತಿಯ ಹಗರಣಗಳು ಆಗ್ತಾ ಇದೆ ಸರ್. ಇದು ಕೇವಲ ಒಂದು ಅನ್ಯ ಧರ್ಮದವರಿಂದಲೇ ಆಗ್ತಾ ಇದೆ ಅಂತ ಹೇಳಿಕ್ಕೆ ಆಗಲ್ಲ. ಇದರಲ್ಲಿ ಕೆಲವೊಂದು ಹಿಂದೂಗಳು ಕೂಡ ಶಾಮೀಲಾಗಿದ್ದಾರೆ. ಸೊ ಅಂತಹ ಒಂದು ಹಿಂದೂಗಳಿಗೆ ಕಿವಿ ಮಾತು ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ನೋಡಿ, ಇದರಲ್ಲಿ ಆಕ್ರಮಗಳಿರ್ಬೋದು, ಅಕ್ರಮ ಇರ್ಬೋದು, ಭಾಳ ದೊಡ್ಡ ಪ್ರಮಾಣದ ಇದು ಮುಸಲ್ಮಾನರೇನೆ.
ಹ್ಮ್
ಯಾವೊಂದ ಮುಸಲ್ಮಾನರ ಸಂಗಡ ಸೇರಿಕೊಂಡು ಕೆಲವು ಹಿಂದೂಗಳನ್ನು ಇದರಲ್ಲಿ ತೊಡಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಯಾವುದೇ ಒಂದು ಪ್ರಕರಣ ನೋಡಿ, ಯಾವುದೇ ಒಂದು ಪ್ರಕರಣ ನೀವು ನೋಡಿ, ಅದ್ರ ಹಿಂದೆ ಒಂದಿಷ್ಟು ಜನ ಮುಸಲ್ಮಾನರು ಇರ್ತಾರೆ, ದೊಡ್ಡ ಪ್ರಮಾಣದ ನಮ್ಮ ಹಿಂದೂಗಳು ಇದ್ದೂ ಇರ್ತಾರೆ, ಕೆಲವರು ಹಿಂದೂಗಳು ಇರ್ತಾರೆ.
ಹೌದು. ಹ್ಮ್ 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 ಹ್ಮ್
ಆ ದೊಡ್ಡ ಪ್ರಮಾಣದಲ್ಲಿ ಮುಸಲ್ಮಾನರದ್ದು ಭಾಳ ದೊಡ್ಡ ಪ್ರಮಾಣದ ಇದ್ದೇ ಇರುತ್ತೆ. ಈ ಒಂದು ಪ್ರಚೋದನೆ ಕೊಟ್ಟು ಅವರನ್ನು ಮುಂದೆ ಮಾಡಿ ಮುಸಲ್ಮಾನರು ತಮ್ಮ ಬೆಳೆಯನ್ನು ಬೆಳೆಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ.
ಹ್ಮ್ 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 ಹ್ಮ್
ಯಾವುದೇ ಪ್ರಕರಣ ನೀವು ನೋಡಿ, ನೀವು ಪ್ರತಿಯೊಂದು ಪ್ರಕರಣದ ಹಿಂದೆ ಅದರಲ್ಲೊಬ್ಬ ಮುಸಲ್ಮಾನರ ಇದ್ದ ಪಾತ್ರ ಇದ್ದೇ ಇರುತ್ತೆ.
ಹ್ಮ್
ಹಾಗಾಗಿ ಅದನ್ನು ನಾವು ನಮ್ಮ ಯುವಕರಿಗೆ ನಾವು ಜಾಗೃತೆ ಮಾಡಬೇಕು. ಆ ಜಾಗೃತೆ ಮಾಡುವಂಥ ಕೆಲಸವನ್ನು ನಾವು ಮಾಡಲೇಬೇಕು, ನಾವು ಮಾಡೇ ಮಾಡ್ತಾ ಇದ್ದೀವಿ ನಾವು.
ಹ್ಮ್ ಇತ್ತೀಚೆಗೆ ಸರ್, ನಮ್ಮದು ಸಿ ಇ ಟಿ ಪರೀಕ್ಷೆಯಲ್ಲಿ ಜನಿವಾರ ತೆಗೆದಂತಹ ಒಂದು ಪ್ರಕರಣ ಗೊತ್ತಿರಬಹುದು ನಿಮಗೆ, ಮಾಧ್ಯಮಗಳೆಲ್ಲ ವರದಿ ಆಗಿದೆ ಕೂಡ.
ಹೌದು,
ಅದೇ ರೀತಿ ಇತ್ತೀಚೆಗೆ ಮಂಗಳೂರಿನಲ್ಲಿ ಕೂಡ ಒಂದು ಘಟನೆ ನಡೆಯಿತು. ನಮ್ಮದು ಬೋಂದೇಲ್ನಲ್ಲಿ ಆಗ್ತಾ ಇದ್ದಂತಹ ಒಂದು ರೈಲ್ವೆ ಇಲಾಖೆಯ ಪರೀಕ್ಷೆಯಲ್ಲಿ ಕರಿಮಣಿಯನ್ನು ಕೂಡ ತೆಗಿಬೇಕು ಅನ್ನುವಂಥ ಒಂದು ಆದೇಶವನ್ನ ಹಾಲ್ ಟಿಕೆಟ್ನಲ್ಲಿ ಅವರು ಪ್ರಕಟಣೆ ಮಾಡಿದ್ರು. ಇವೆಲ್ಲವೂ ಕೂಡ ಒಂದು ಹಿಂದೂ ವಿರೋಧಿ ಅನ್ನುವಂತಹ ಒಂದು ವಿಚಾರಗಳು. ಈ ಬಗ್ಗೆ ರಿಯಾಕ್ಷನ್ ಕೊಡೋದಾದ್ರೆ ಏನ್ ಹೇಳ್ತೀರಾ ಸರ್?
ಈಗ ನೋಡಿ, ಪರೀಕ್ಷೆಗಳಲ್ಲಿ ಕೆಲವು ಕಡೆ ಜನಿವಾರ ಅಂತ ಎಸೆದ್ರು.
ಹ್ಮ್
ರೈಲ್ವೆ ಪರೀಕ್ಷೆಗಳಲ್ಲಿ ಮಂಗಳಸೂತ್ರವನ್ನು ಇದನ್ನೇ ತೆಗೆಸಿದ್ರು, ಬಳೆಯನ್ನೇ ತೆಗೆಸಿದ್ರು.
ಹೌದು. ಹ್ಮ್ ಹ್ಮ್
ಇದು ಯಾವ ಪರೀಕ್ಷೆಯಲ್ಲಿ ಹಿಂದೆ ಯಾವುದೇ ಒಂದು ಸರ್ಕಾರ ಬಂದಾಗಲೂ ಇದು ಇರಲಿಲ್ಲ. ಇದು ಇದು ತೆಗೆಸೋ ತಪ್ಪು.
ಹ್ಮ್
ಇದು ಮಂಗಳಸೂತ್ರ ಏನು ಹಂಗಾರೆ ಅದ್ರೊಳಗೆ ನಾವು ಪರೀಕ್ಷೆ ಕಾಪಿ ಇಟ್ಕೊಂಡಿರ್ತೀವ, ಅಥವಾ ಜನಿವಾರದಲ್ಲಿ ಏನಾದ್ರ ಬಗ್ಗೆ ಕಾಪಿ ಇಟ್ಕೊಂಡಿರ್ತೀವ?
ಹೌದು. ಹ್ಮ್
ಇಷ್ಟು ಕಾಮನ್ ಸೆನ್ಸ್ ಬೇಡವ ಅಧಿಕಾರಿಗಳಿಗೆ? ಅಥವಾ ಸರ್ಕಾರಕ್ಕೆ ಇದು ಆದೇಶ ಕೊಡ್ಬೇಕಾದ್ರೆ ಇದು ಅವ್ರಿಗೆ ಕಾಮನ್ ಸೆನ್ಸ್ ಬೇಡವಾ?
ಹ್ಮ್
ಯಾವುದೋ ಒಂದು ಧರ್ಮದ ವಿರುದ್ಧ ಇನ್ನು ಮುಸಲ್ಮಾನರು ಪರೀಕ್ಷೆ ಹೋಗ್ಬೇಕಾದ್ರೆ ಬುರ್ಕ ಹಾಕೊಂಡು ಹೋಗ್ತಾರೆ. ಆ ಬುರ್ಕದೊಳಗೆ ಹಂಗಾರೆ ಇಟ್ಕೊಳ್ಳಿಕ್ಕಾಗಲ್ವ? ಹಂಗಾರೆ ಬುರ್ಕ ನಿಷೇಧ ಮಾಡಬೇಕು ಅಂತ ಇಡೀ ಜಗತ್ತಿನಲ್ಲಿ ಎಲ್ಲೂ ಇಲ್ದಾಗಿದ್ದದ್ದು ಕಾನೂನು ನಮ್ಮ ದೇಶದಲ್ಲಿ ಯಾಕೆ? ಅವರಿಗೆ ಬುರ್ಕ ತೆಗೆದು ಅಥವಾ ತೆಗೆದವರು ಪರೀಕ್ಷೆ ಬರಲಿ. ಅವರು ಬುರ್ಕದಲ್ಲಿ ಇಲ್ದಾಗಿದ್ದಂಥ ಸಮಸ್ಯೆ ಜನಿವಾರದಲ್ಲಿ ಇರುತ್ತಾ?
ಹ್ಮ್
ಬುರ್ಕಾದಲ್ಲಿ ಇರದೇ ಇದ್ದಂಥ ಸಮಸ್ಯೆ ಮಂಗಳಸೂತ್ರದಲ್ಲಿ ಇರುತ್ತಾ? ಬುರ್ಕಾದಲ್ಲಿ ಇರದೇ ಇದ್ದಂಥ ಸಮಸ್ಯೆ ಬಳೆಯಲ್ಲಿ ಇರುತ್ತಾ? ಇದು ಮೂರ್ಖತನದ ಪರಮಾವಧಿ. ಇದನ್ನು ಕೈ ಬಿಡಬೇಕು. ಕೈ ಬಿಡಲಿ ಅಂದರೆ ಇಡೀ ದೇಶದಾದ್ಯಂತ ಅದಕ್ಕೆ ಹೋರಾಟ ಮಾಡಲಿಕ್ಕೂ ನಮ್ಗೆ ಗೊತ್ತಿದೆ, ನಾವು ಮಾಡೇ ಮಾಡ್ತೀವಿ. ಇದು ಇದು ಕೂಡ ಭಾಳ ದೊಡ್ಡ ಅಪರಾಧ. ಇದು ಯಾವ ಒಂದು ಧರ್ಮಕ್ಕಾಗಿ ಯಾವ ಒಬ್ಬ ಧರ್ಮಕ್ಕೆ ನಿಂತಂಥ ಅವನ ಶ್ರದ್ಧೆಯ ಬಗ್ಗೆ ಇವರು ಪ್ರಶ್ನೆ ಮಾಡ್ತಾರಂತ ಹೇಳಿದ್ರೆ ಇವರು ಯಾವ ದೇಶದಲ್ಲಿದ್ದಾರೆ ಇವರು?
ಇದನ್ನು ಪ್ರಶ್ನೆ ಮಾಡಬೇಕಾಗತ್ತೆ. ಇದು ಶುದ್ಧ ತಪ್ಪು, ಇದು ಜನಿವಾರ ಕತ್ತರಿಸುವಂಥದ್ದು, ಮಂಗಳಸೂತ್ರ ತೆಗೆಸುವಂಥದ್ದು, ಇದು ಶುದ್ಧ ತಪ್ಪು. ಇದು ಇದು ಯಾರೇ ಮಾಡಿದ್ರೂ ಅವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಮತ್ತು ಆ ಸರ್ಕಾರಕ್ಕೆ ಇದಕ್ಕೆ ಗಂಭೀರ ಅಂತ ಎಚ್ಚರಿಕೆಯನ್ನು ಕೊಡಲೇಬೇಕು, ಇದು ಮಾಡುವಂಥ ತಪ್ಪು ಹೇಳುವಂಥದ್ದು.
ಯಾವುದಾದ್ರೂ ಒಂದು ವಿಚಾರದಲ್ಲಿ ಈಗ ನೀವು ಇಷ್ಟೆಲ್ಲ ಜ್ಞಾನವಂತರು, ಇಷ್ಟೆಲ್ಲ ಅನುಭವ ಇರುವವರು, ಒಬ್ಬ ಹಿರಿಯ ರಾಷ್ಟ್ರಭಕ್ತ, ಅನೇಕ ರೀತಿಯಲ್ಲಿ ದೇಶ ಸೇವೆಯನ್ನು ಮಾಡಿದ್ದೀರಿ ಬೇರೆ ಬೇರೆ ಪ್ರಕಾರಗಳಲ್ಲಿ. ಸೊ ಕೊನೆಯದಾಗಿ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇದರಲ್ಲಿ ನಾವು ಹೇಳ್ತಾ ಇರುವಂಥದ್ದು, ನಮ್ಮ ಮೊದಲನೇದಾಗಿ ನಮ್ಮ ಮಕ್ಕಳಿಗೆ ಸರಿಯಾದಂಥ ಸಂಸ್ಕಾರವನ್ನು ಕೊಡಬೇಕು.
ಹ್ಮ್ ಹ್ಮ್
ಇವತ್ತು ನಮ್ಮ ಹಿಂದೂಗಳ ಸಂಖ್ಯೆ ಯಾವುದೇ ಒಂದು ಕಡೆ, ಈಗಾಗಲೇ ನಮ್ಮ ಸರ್ಸಂಘ ಚಾಲಕರು ಹೇಳಿದ್ದಾರೆ, ಮನೆಯಲ್ಲಿ ಹಿಂದೂಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಇದ್ದ ಹಿಂದೂಗಳು ಬೇರೆ ಬೇರೆ ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ ಮತ್ತು ಕುಟುಂಬ ಹೇಳುವಂಥದ್ದು ಇವತ್ತು ಶಿಥಿಲ ಆಗ್ತಾ ಇದೆ. ಕುಟುಂಬ ಭದ್ರಪಡಿಸಬೇಕು, ಕುಟುಂಬದಲ್ಲಿ ಒಳ್ಳೆಯ ಸಂಸ್ಕಾರವಂತರು ತಯಾರು ಮಾಡಬೇಕು ನಾವು, ಮತ್ತು ಕುಟುಂಬದಲ್ಲಿ ಜನಸಂಖ್ಯೆ ಜಾಸ್ತಿ ಆಗಬೇಕು. ಹಾಗಿದ್ರೆ ಮಾತ್ರ ಹಿಂದೂ ಸಮಾಜ ಭದ್ರವಾಗಿರುತ್ತೆ. ಇಲ್ಲಾಂದರೆ ಇನ್ನೊಂದು ಇಪ್ಪತ್ತೈದು ಮೂವತ್ತು ವರ್ಷ ನಂತರ ಹಿಂದೂ ಸಮಾಜ ದುರ್ಬಲ ಆಗ್ತಾ ಹೋಗುತ್ತೆ. ಹಾಗಾಗಿ ಮನೆಯಲ್ಲಿ ಪ್ರತಿಯೊಂದು ಕುಟುಂಬದಲ್ಲೂ ಕೊನೆ ಪಕ್ಷ ಮೂರು ಜನ ಆದರೂ ಮಕ್ಕಳು ಇರಬೇಕು, ಮಕ್ಕಳಿಗೆ ಸರಿಯಾದಂಥ ಸಂಸ್ಕಾರ ಇರಬೇಕು, ಒಬ್ಬರಾದರೂ ನಮ್ಮ ಸೈನ್ಯಕ್ಕೆ ಸೇರಬೇಕು, ಮನೇಲೊಬ್ಬನು ಮನೆ ಪಾಲನೆ ಮಾಡಬೇಕು. ಈ ರೀತಿ ಒಂದು ಹಿಂದೂ ಚಿಂತನೆ ಇದೆ. ಆ ಚಿಂತನೆಯನ್ನು ನಾವು ಪ್ರತಿಯೊಂದು ಕುಟುಂಬದವರು ನಾವು ಪಾಲಿಸಾಗ ಮಾತ್ರ ಹಿಂದೂ ಸಮಾಜಕ್ಕೆ ಭವಿಷ್ಯ ಇದೆ ಭವಿಷ್ಯ ಇದೆ. ಹಾಗಾಗಿ ನಮ್ಮ ಮನೆಯಲ್ಲಿ ನಾವು ಮನೆಯ ಮಕ್ಕಳಿಗೆ ಸ ಸಂಸ್ಕಾರ ಕೊಡಬೇಕು, ಶಿಕ್ಷಣವನ್ನು ಕೊಡಬೇಕು ಮತ್ತು ಕುಟುಂಬ ಪ್ರಭಾವವನ್ನು ಯಾವೊಂದು ನಮ್ಮ ಪಂಚ ಪರಿವರ್ತನೆ ಅಂತ ಈ ವರ್ಷ ನಾವು ಹೇಳ್ತಾ ಇದ್ದೀವಿ. ಪಂಚ ಪರಿವರ್ತನೆ ಅಂತ ಹೇಳಿದ್ರೆ ನಮ್ಮಲ್ಲಿ ಮೇಲು ಕೀಳು ಇರಬಾರ್ದು. ಹಾಗಾಗಿ ನಮ್ಮಲ್ಲಿ ನಾವು ಸಾಮಾಜಿಕ ಸಾಮರಸ್ಯವನ್ನು ಕಾಪಾಡ್ಕೋಬೇಕು ನಮ್ಮ ಸಮಾಜದಲ್ಲಿ. ಏನಂದರೆ ಕುಟುಂಬ ಪ್ರಬೋಧನ, ಕುಟುಂಬ ಪ್ರಬೋಧನ ಮೂಲಕ ನಮ್ಮ ಕುಟುಂಬಗಳು ಹೇಗಿರಬೇಕು, ಯಾವ ಥರ ಸಂಸ್ಕಾರ ರೀತಿಯಾಗಿರಬೇಕು, ಕೊನೆ ಪಕ್ಷ ಪ್ರತಿಯೊಂದು ಮನೆಯಲ್ಲೂ ಒಟ್ಟಿಗೆ ಕೂತು ಊಟ ಮಾಡುವಂಥದ್ದು, ಟಿ ವಿ ನೋಡದೇ ಇರುವಂಥದ್ದು, ಆದರ್ಶ ಹಿಂದೂ ಮನೆ ಹೇಗಿರಬೇಕು ಅದ್ರ ಬಗ್ಗೆ ಕಲ್ಪನೆ. ಮೂರನೇದಾಗಿ ಸ್ವದೇಶಿ. ಸ್ವದೇಶಿ ನಾವು ಸ್ವದೇಶಿ ಸ್ವಭಾಷ ಸ್ವಭೂಷ. ಇಂಗ್ಲೀಷ್ ಕಲಿಯೋದು ತಪ್ಪು ಅಂತಲ್ಲ, ಹಿಂದಿ ಕಲಿಯೋದು ತಪ್ಪು ಅಂತಲ್ಲ, ಆದರೆ ನಮ್ಮ ಭಾಷೆ ನಾವು ಮರಿಬೇಕಾ ನಾವು? ಹಾಗೆ ಸ್ವದೇಶಿ ಸ್ವಭಾಷ ಸ್ವಭೂಷ ನಮ್ಮದಾಗಬೇಕು. ಮತ್ತು ಪರ್ಯಾವರಣ, ನಮ್ಮ ಸುತ್ತಮುತ್ತಲು ಗಿಡಗಳನ್ನು ಬೆಳೆಸುವಂಥದ್ದು, ನಾಗರಿಕ ಆಚಾರ ಪದ್ಧತಿ, ನಾಗರಿಕ ಶಿಷ್ಟಾಚಾರ ಅಂತ ಹೇಳ್ತೀವಿ. ಇವತ್ತು ನಮ್ಮ ದೇಶದಲ್ಲಿ ನಾವು ನಾಗರಿಕ ಶಿಷ್ಟಾಚಾರನ ಮರೆತು ಬಿಟ್ಟಿದ್ದೀವಿ. ಎಲ್ಲಿ ಬೇಕಾದ್ರೂ ಉಗುಳ್ತೀವಿ ನಾವು. ಟ್ರಾಫಿಕ್ನಲ್ಲಿ ಸಿಗ್ನಲ್ ಇದ್ದಾಗಲೇ ಓಡಿಸ್ಕೊಂಡು ಹೋಗೋದು ನಮ್ಮದೊಂದು ದೊಡ್ಡ ಹೆಮ್ಮೆ ಅಂತ ತಿಳ್ಕೊಳ್ತೀವಿ. ಇದೆಲ್ಲ ತಪ್ಪು. ಇದು ಇವತ್ತು ಇಡೀ ದೇಶಕ್ಕೆ ಒಂದು ನಿಯಮ ಇದೆ, ಆ ನಿಯಮವನ್ನು ಪ್ರತಿಯೊಬ್ಬ ಹಿಂದೂಗಳನ್ನು ಪಾಲಿಸಬೇಕು. ಹಾಗೆ ಪಂಚ ಪರಿವರ್ತನೆ ಮೂಲಕ ಸಮಾಜದಲ್ಲಿ ಬದಲಾವಣೆ ತರಬೇಕು ಅಂತೇಳಿ ಇವತ್ತು ಸಂಘ ಮತ್ತು ಪರಿವಾರ ಕೆಲಸ ಮಾಡ್ತಾ ಇದೆ. ಹಾಗೆ ಇದಕ್ಕೆ ಇಡೀ ಹಿಂದೂ ಸಮಾಜ ಈ ಒಂದು ಸಂಘದ ನೂರು ವರ್ಷ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಅರವತ್ತೊಂದನೇ ವರ್ಷದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಯತ್ನ ಮಾಡ್ತದೆ. ಅದಕ್ಕೆ ಎಲ್ಲರೂ ಕೂಡ ಸಹಸ್ಕರಿಸ ಸಹಕರಿಸಬೇಕು ಅಂತೇಳಿ ಹಿಂದೂ ಸಮಾಜಕ್ಕೂ ಕೂಡ ನಾವು ತಿಳಿಸ್ತಾ ಇದ್ದೀವಿ. ಹಿಂದೂ ಸಂಸ್ಕೃತಿ, ಹಿಂದೂ ಸಮಾಜಕ್ಕೆ ಇದೊಂದು ನಮ್ಮ ಎಲ್ಲರ ವಿನಂತಿ.